ನಮಸ್ಕಾರ ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ ಇಂದು 10ನೇ ಕಂತಿನ ಹಣ 28 ಜಿಲ್ಲೆಗಳಿಗೆ ಬಿಡುಗಡೆ ಆಗ್ತಾ ಇದೆ. ಈಗಾಗಲೇ ತಮ್ಮಲ್ಲಿ ನೋಡಿದ ಮೇಲೆ ನಿಮ್ಗೆ ಗೊತ್ತಾಗಿರಲೇಬೇಕು. ಸೊ ಆ ಒಂದು 28 ಜಿಲ್ಲೆಗಳನ್ನು ನೀವು ತಿಳ್ಕೊಳ್ಬೇಕಂದ್ರೆ ವಿಡಿಯೋನ ಮಧ್ಯೆ ಮಧ್ಯೆ ಸ್ಕಿಪ್ ಮಾಡಬಾರ್ದು. ಆ ಒಂದು 28 ಜಿಲ್ಲೆಗಳನ್ನ ನೀವು ತಿಳ್ಕೊಳ್ಳೇಬೇಕು. ಯಾಕಂದರೆ ಆ ಒಂದು 28 ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಆಗಿರ್ಬೋದು, ನಿಮ್ಮ ಖಾತೆಗೂ ಕೂಡ ಹಣ ಜಮಾ ಆಗ್ಬೋದು. ಸೊ ಹೀಗಾಗಿ ತುಂಬಾ ಇಂಪಾರ್ಟೆಂಟ್ ಹಾಗೂ ಇಂಟ್ರೆಸ್ಟಿಂಗ್ ಆದಂತಹ ಮಾಹಿತಿ ಇರುತ್ತೆ. ಸೊ ಅದಕ್ಕೆ ವಿಡಿಯೋನ ಮಧ್ಯೆ ಮಧ್ಯೆ ಸ್ಕಿಪ್ ಮಾಡಬೇಡಿ. ಅದ್ರ ಜೊತೆಗೇನೆ ಸೊ 7ನೇ ಕಂತಾಗಿರಲಿ, 8ನೇ ಕಂತಾಗಿರಲಿ, 9ನೇ ಕಂತಾಗಿರಲಿ, ಅಥವಾ ನಡು ಯಾವುದೇ ರೀತಿಯ ಕಂತುಗಳಾಗಿರಲಿ ಬಂದಿಲ್ಲಪ್ಪ ಅಂದರೆ ಸೊ ಅದಕ್ಕೂ ಕೂಡ ಸೊಲ್ಯೂಷನ್ ಇದೆ. ಹೇಗೆ ಪಡ್ಕೋಬೇಕು, ಅವ್ರು ಯಾವಾಗ ಹಾಕ್ತೇನಂತಾರೆ, ಸೊ ಎಲ್ಲ ಕೂಡ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಮಧ್ಯೆ ಮಧ್ಯೆ ಸ್ಕಿಪ್ ಮಾಡಬೇಡಿ, ಮೇಲಿಂದ ಮೇಲಿಂದ ಇದನ್ನೇ ಹೇಳ್ತಾ ಇರ್ತೀನಿ. ಯಾಕಂದರೆ ಆ ವಿಡಿಯೋನ ಕಂಪ್ಲೀಟಾಗಿ ನೋಡಿದ್ರೆ ಎಲ್ಲ ಕೂಡ ಮಾಹಿತಿ ಅರ್ಥ ಆಗುತ್ತೆ. ಹಾಗೆ ಇನ್ನೂ ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಟ್ಟೆ ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಟ್ಬಿಟ್ಟು ವಿಡಿಯೋ ನೋಡಿ. ಇದು ನನ್ನ ಕಡೆಯಿಂದ ರಿಕ್ವೆಸ್ಟು. ಇಲ್ಲಿ ನೋಡಿ ವೀಕ್ಷಕರೇ, ಈಗ ಡೈರೆಕ್ಟಾಗಿ ಪಾಯಿಂಟ್ಗೆ ಬಂದ್ಬಿಡೋಣ. ಸೊ ಮೊದಲನೇದಾಗಿ ಒಂದು ಯಾವುದೇ ರೀತಿಯ ಕಂತುಗಳು ಪೆಂಡಿಂಗ್ ಅಂತ ಉಳಿದಿದ್ರೆ ನಿಮ್ಮದು ಯಾವಾಗ ಬರುತ್ತೆ ಮತ್ತು ಯಾಕೆ ಪೆಂಡಿಂಗ್ ಉಳಿದಿದೆ ಅಂತ ಹೇಳ್ಬೋದು. ಸೊ ಏನಾಗತ್ತಾ ಇದೆ ಅಂದರೆ ವೀಕ್ಷಕರೇ, ಅವ್ರು ಬಿಡೋದು ಹಾಗೆ ಬಿಟ್ಟೇ ಇರ್ತಾರೆ. ಅಮೌಂಟ್ ಈಗಾಗಲೇ ಆ ಒಂದು 25 ಜಿಲ್ಲೆಗಳಿಗೆ ಬಿಡ್ತಾ ಇದ್ದಾರೆ ಅಂತ ಅನ್ಕೊಳ್ಳಿ. ಸೊ ಅಲ್ಲಿ ಒಂದು 22 ಜಿಲ್ಲೆಗಳಿಗೆ ಅಮೌಂಟ್ ಬಂದಿರುತ್ತೆ, ಇನ್ನೇನು 3 ಜಿಲ್ಲೆಗಳು ಉಳಿದಿರ್ತವೆ. ಸೊ ಅದರ ಒಂದು ಸಂದರ್ಭದಲ್ಲಿ ಸರ್ವರ್ ಇಶ್ಯೂ ಆಗಿಬಿಡುತ್ತೆ, ಓಕೆನಾ. ಈಗ ಇಲ್ಲಿ ಬ್ಯಾಂಕ್ ಸರ್ವರ್ ಇಶ್ಯೂ ಅವ್ರು ಹಾಕೋದಲ್ಲ, ಅವರು DBTಗೆ ಪುಷ್ ಯಾವಾಗಲೇ ಮಾಡಿಬಿಟ್ಟಿರ್ತಾರೆ. ಸೊ ಆ ಬ್ಯಾಂಕ್ ಸರ್ವರ್ ಇಶ್ಯೂನಿಂದ ಏನಾಗುತ್ತಾ ಇದೆ, ನಿಮ್ಮ ಒಂದು ಖಾತೆಗೆ ಬರೋದು ಲೇಟ್ ಆಗ್ತಾ ಇದೆ, ಡಿಲೇ ಆಗ್ತಾ ಇದೆ. ಅಲ್ಲಿ ಏನಾಗ್ತಾ ಇದೆ, ಪೆಂಡಿಂಗ್ ಉಳಿದು ಬಿಟ್ಟಿದ್ರೆ ಅಲ್ಲೇ ಪೆಂಡಿಂಗ್ ಉಳಿದು ಬಿಡ್ತಾ ಇದೆ. ಸೊ ಈ ರೀತಿಯಾಗಿ ಪ್ರಾಬ್ಲಮ್ ಆಗಿ ವಾಪಸ್ ಅವ್ರ ಖಾತೆಗೆ ಜಮಾ ಆಗ್ತಾ ಇದೆ, ನಿಮ್ಮ ಖಾತೆಗೆ ಬರ್ತಾ ಇಲ್ಲ, ವಾಪಸ್ ಸರ್ಕಾರದ ಟ್ರೆಜರಿಗೆ ಹೋಗ್ತಾ ಇದೆ. ಅದೇನಾಗ್ತಾ ಇದೆ, ಪೆಂಡಿಂಗ್ ಅಂತ ಏನು ಉಳಿದು ಬಿಟ್ಟತ್ತಲ್ಲ, ಪೆಂಡಿಂಗ್ ಅಂತಾನೆ ಉಳಿದು ಬಿಡ್ತಾ ಇದೆ. ಪೆಂಡಿಂಗ್ ಆಗಿ ಆಮೇಲೆ ಪ್ರೊಸೆಸಿಂಗ್ ಬಿದ್ದು ನಿಮಗೆ ಅಮೌಂಟ್ ಪೇಡ್ ಆಗ್ತಾ ಇಲ್ಲ, ಅದು ಪೆಂಡಿಂಗ್ ಅಂತ ಉಳಿದು ಪೆಂಡಿಂಗ್ ಅಂತಾನೆ ಉಳಿತಾ ಇದೆ. ಸೊ ಅದು ವಾಪಸ್ಸಾಗಿ ಟ್ರೆಜರಿಗೆ ಹೋದ ತಕ್ಷಣ ಅವ್ರು ಏನು ಮಾಡ್ತಾ ಇದ್ದಾರೆ, ಈಗ ಒಂದು ಉದ್ದಕ್ಕೆ ಲಿಸ್ಟ್ ಮಾಡ್ತಾ ಇದ್ದಾರೆ. ಈಗಾಗಲೇ ನಿಮ್ಗೆ ಹೇಳಿದ್ದೀನಿ, ಮತ್ತೊಂದು ಸಾಕಷ್ಟು ವಿಡಿಯೋಗಳಲ್ಲಿ ನಾನು ಹೇಳಿ ತಿಳಿಸ್ಕೊಟ್ಟಿದ್ದೀನಿ. ಬೇರೆ ಬೇರೆ ವಿಡಿಯೋಗಳಲ್ಲಿ ಒಂದು ಯಾವುದೇ ರೀತಿಯ ಪೆಂಡಿಂಗ್ ಉಳಿದಿದ್ರು ಸಹಿತ ಒಂದು ಲಿಸ್ಟ್ ರೆಡಿ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ದೀನಲ್ಲ. ಸೊ ಒಂದು ಲಿಸ್ಟ್ ರೆಡಿ ಮಾಡೋದು ನಿಜಾನೇ, ಲಿಸ್ಟ್ ರೆಡಿ ಮಾಡ್ತಾ ಇದ್ದಾರೆ. ನಾವು ಕೂಡ ಅನ್ನಭಾಗ್ಯ ಯೋಜನೆದು ಕೂಡ ಲಿಸ್ಟ್ ರೆಡಿ ಮಾಡ್ತಾ ಇದ್ದಾರೆ. ಪೆಂಡಿಂಗ್ ಅಂತೂ ಬಹಳಷ್ಟು ಜನರದ್ದು ಉಳಿದಿದೆ. ಹೀಗಾಗಿ ಆ ಒಂದು ಲಿಸ್ಟನ್ನು ರೆಡಿ ಮಾಡಲಿಕ್ಕೆ ಒಂದು ಗ್ರೂಪ್ ಕೂಡ ರೆಡಿ ಮಾಡಿ ಲಿಸ್ಟನ್ನು ರೆಡಿ ಮಾಡ್ತಾ ಇದ್ದಾರೆ. ಒಂದು ಲಿಸ್ಟ್ನಲ್ಲಿ ಯಾರ್ಯಾರ್ದು ಹೆಸರಿರುತ್ತೆ ನೋಡಿ. ಸೊ ಅವರವರ ಅಮೌಂಟು ಎಷ್ಟೆಷ್ಟು ಹಣ ಪೆಂಡಿಂಗ್ ಉಳಿದಿದೆ, ಎಷ್ಟೆಷ್ಟು ಕಂತುಗಳು ಪೆಂಡಿಂಗ್ ಉಳಿದಿದೆ ಅಂತ ಚೆಕ್ ಮಾಡ್ತಾ ಇದ್ದಾರೆ. ಆ ಒಂದು ಲಿಸ್ಟನ್ನು ಹೇಗೆ ಚೆಕ್ ಮಾಡೋದು ಅಂತ ನೀವು ಕೇಳ್ಬೋದು. ಆ ಲಿಸ್ಟನ್ನು ಅವ್ರು ತೋರಿಸಲ್ಲ, ಸೊ ನಾವು ನೋಡ್ಲಿಕ್ಕೆ ಕೂಡ ಬರಲ್ಲ. ಒಂದು ನಿಮ್ಮದು ಪೆಂಡಿಂಗ್ ಉಳಿದಿದ್ರೆ ಆ ಲಿಸ್ಟಲ್ಲಿ ಹೆಸರು ಇದ್ದೇ ಇರುತ್ತೆ, ತಲೆ ಕೆಡಿಸ್ಕೊಳ್ಳಿಕ್ಕೆ ಹೋಗಬೇಡಿ. ಆ ಒಂದು ಲಿಸ್ಟ್ನ ಪ್ರಕಾರ ನಿಮ್ಮದು ಎಷ್ಟು ಕಂತುಗಳು ಪೆಂಡಿಂಗ್ ಉಳಿದಿರುತ್ತೆ ಅಷ್ಟು ಹಣ ನಿಮ್ಮ ಖಾತೆಗೆ ಜಮಾ ಆಗುತ್ತೆ. ಎಷ್ಟು ದಿನ ಅಂದರೆ ಈಗಾಗಲೇ 15ನೇ ತಾರೀಕಿನ ಒಳಗಾಗಿ, ಅಂದರೆ ಈಗ ಸ್ಟಾರ್ಟ್ ಮಾಡ್ತೇವೆ ಅಂತ ಹೇಳ್ತಿದ್ದಾರೆ. ಭಾಳ ಆದರೆ 15ನೇ ತಾರೀಕಿಗೆ ಸ್ಟಾರ್ಟ್ ಮಾಡ್ಬೋದು ಅವರು. ಆ ಕ್ಲಿಯರ್ ಆಗಿ ಇದೇ ದಿನ ಅಂತ ಹೇಳಿಲ್ಲ ಅವ್ರು, ಇನ್ನೂ ಕೂಡ ಹೇಳಿದ್ಮೇಲೆ ನಾನು ಮತ್ತೊಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಆದರೆ ಇದೇ ತಿಂಗಳಲ್ಲಿ ನಿಮ್ಮ ಖಾತೆಗೆ ಆ ಪೆಂಡಿಂಗ್ ಇರುವ ಹಣ ಜಮಾ ಮಾಡ್ತೇವೆ ಅಂತ ಮಾತ್ರ ಫಿಕ್ಸ್ ಹೇಳಿದ್ದಾರೆ. ಸೊ ಒಂದು ನಿಮ್ಮ ಏನಾದರೂ ಪೆಂಡಿಂಗ್ ಉಳಿದಿದ್ರೆ ತಲೆ ಕೆಡಿಸ್ಕೊಳ್ಳಿಕ್ಕೆ ಹೋಗಬೇಡಿ, ಅದ್ರ ಬಗ್ಗೆ ಸಾಲ್ವ್ ಕ್ಲಾರಿಫಿಕೇಶನ್ ಸಿಕ್ಕಿದೆ ಅಂತ ಅನ್ಕೋತೇನೆ. ಈಗ ಆ ಒಂದು 28 ಜಿಲ್ಲೆಗಳನ್ನ ತಿಳ್ಕೊಳ್ಳೋಣ. ಸೊ ಈಗ ನೋಡಿ, ಇಂದು 28 ಜಿಲ್ಲೆಗಳು ಈ ರೀತಿಯಾಗಿದ್ದಾವೆ ನೋಡಿ, ಒಂದೊಂದಾಗಿ ಹೇಳ್ತಾ ಹೋಗ್ತಾನೆ. ಹಾಸನ, ಗದಗ, ಬಳ್ಳಾರಿ, ಕಲಬುರಗಿ, ವಿಜಯನಗರ, ಧಾರವಾಡ, ಯಾದಗಿರಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ದಾವಣಗೆರೆ, ಉಡುಪಿ, ತುಮಕೂರು, ಚಿತ್ರದುರ್ಗ, ಚಿಕ್ಕಮಗಳೂರು, ಶಿವಮೊಗ್ಗ, ರಾಯಚೂರು, ಚಿಕ್ಕಬಳ್ಳಾಪುರ, ಚಾಮರಾಜನಗರ, ಮೈಸೂರು, ವಿಜಯಪುರ, ಬೀದರ್ ಹಾಗೂ ಮಂಡ್ಯ, ಕೊಪ್ಪಳ, ಬೆಳಗಾವಿ, ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಕೋಲಾರ, ಕೊಡಗು, ಹಾವೇರಿ. ಇಷ್ಟು ಜಿಲ್ಲೆಗಳಿಗೆ ಅಮೌಂಟು ಬಿಡುಗಡೆ ಆಗ್ತಾ ಇದೆ. ಟೋಟಲ್ ಆಗಿ ಆಲ್ ಕರ್ನಾಟಕದಾದ್ಯಂತನೇ ಬಿಡುಗಡೆ ಆಗ್ತಾ ಇದೆ ಅನ್ಬೋದು. ಎಲ್ಲ ಜಿಲ್ಲೆಗಳಿಗೂ ಅಮೌಂಟ್ ಬಿಡುಗಡೆ ಆಗ್ತಾ ಇದೆ. ಸೊ ಅದರಲ್ಲಿ ಮತ್ತೆ ಇಂದು ಯಾರು ಪೆಂಡಿಂಗ್ ಉಳಿದಿರ್ತಾರೆ ನೋಡಿ, ಮತ್ತೆ ಅವ್ರದ್ದು ನಾಳೆ ಹಾಕ್ತಾರೆ. ನಾಳೆ ಯಾರ್ದು ಪೆಂಡಿಂಗ್ ಉಳಿದಿರ್ತಾರೆ ಮತ್ತೆ ನಾಡ್ದು ಹಾಕಿ ಈ ರೀತಿಯಾಗಿ ಕ್ಲಿಯರ್ ಮಾಡಿಬಿಡ್ತಾರೆ. ಸೊ ಮಂತ್ ತಿಳಿತಾ ಇಲ್ಲ ಮಾತ್ರ. ಇಲ್ಲಿ PM Kisan ಯೋಜನೆ ನಿಮ್ಗೆಲ್ಲರಿಗೂ ಕೂಡ ಗೊತ್ತಿರ್ಬೋದು. ಸ್ಪೆಷಲ್ ಆಗಿ ರೈತರಿಗಂತೂ ಗೊತ್ತಿರುತ್ತೆ, ಯಾಕಂದ್ರೆ ಅಮೌಂಟ್ ಕೂಡ ಪಡೆದಿರ್ತಾರೆ. ಈಗ 14-15 ಕಂತುಗಳು ಈಗಾಗಲೇ ಬಂದಿದ್ದಾವೆ ಕೂಡ ಕರ್ನಾಟಕಕ್ಕೆ. ಅದರಲ್ಲಿ ಇನ್ನೂ ಕೂಡ ಈಗ ಅಮೌಂಟ್ ಬಂದಿಲ್ಲ ಅಂತ ನೀವು ಕುಳಿತುಕೊಳ್ಬೋದು. ಅದಕ್ಕೆ ಸ್ಕೀಮ್ ಬಂದ್ ಮಾಡಿದ್ದಾರೆ ರಾಜ್ಯ ಸರ್ಕಾರದವರು, ಬೇರೆ ರಾಜ್ಯಗಳಿಗೆ ಹೋಗ್ತಾ ಇರತ್ತೆ ಹಾಗೇನೆ. ಆದರೆ ಈ ಒಂದು ನಮ್ಮ ರಾಜ್ಯಕ್ಕೆ ಬಂದ್ ಮಾಡಿದ್ದಾರೆ PM Kisan ಯೋಜನೆ. ಇಲ್ಲಾಂದರೆ ನಿಮಗೆ ಅಮೌಂಟ್ ಬರ್ತಾ ಇರ್ತಿತ್ತು ಅದು. ಸೊ ಯಾಕೆ ಅಂದರೆ ಒಂದು ಬಂದ್ ಮಾಡಿ ಗೃಹಲಕ್ಷ್ಮಿ ಬಿಡ್ತಾ ಇರೋದು ಅವರು, ಮತ್ತೇನಿಲ್ಲ. ಒಂದು ಬಂದ್ ಮಾಡಿನೇ ಅವು ಗೃಹಲಕ್ಷ್ಮಿ ಯೋಜನೆ ಅಮೌಂಟ್ ಬಿಡ್ತಾ ಇರೋದು. PM Kisan ಯೋಜನೆ ಆಲ್ ಇಂಡಿಯಾ ಹೋಗ್ತಾನೆ ಇದೆ. ಸೊ ಆ ಥರ ಒಂದು ಬಟನ್ ಒತ್ತಿದ್ರೆ ಸಾಕು, ಎಲ್ಲರ ಖಾತೆಗೆ ಕ್ಷಣದಲ್ಲಿನೇ ಅಮೌಂಟ್ ಜಮಾ ಆಗತ್ತೆ. ಆ ರೀತಿ ಇವ್ರು ಮಾಡ್ತಾ ಇಲ್ಲ. ಜಿಲ್ಲಾ ವೈಸು ಡಿಲೇ ಆಗ್ತಾ ಇದೆ. ಈ ರೀತಿ ಜಿಲ್ಲಾ ವೈಸ್ ಬಿಡ್ತಾ ಇರೋದ್ರಿಂದನೇ ಡಿಲೇ ಆಗ್ತಾ ಇರೋದು. ಡೈರೆಕ್ಟಾಗಿ ಎಲ್ಲರ ಖಾತೆಗೆ ಜಮಾ ಆಗುವ ಹಾಗೆ ಮಾಡಿದ್ರೆ ಅವಾಗಿಂದ ಹಾಗೇನೆ ಜಮಾ ಆಗುತ್ತೆ, ಎಲ್ಲರಿಗೂ ಕೂಡ ಟೆನ್ಷನ್ ಫ್ರೀನೂ ಇರ್ತಾರೆ. ಸೊ ಆ ರೀತಿ ಮಾಡಿದ್ರೆ ಒಳ್ಳೇದಂತ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಮತ್ತು ವೀಕ್ಷಕರೇ, ಈ ರೀತಿ ಮಾಹಿತಿ ಇತ್ತು, ತಿಳಿಸ್ಕೊಡೋಣ ಅಂತ ವಿಡಿಯೋ ಮಾಡಿದ್ದೆ. ಇದನ್ನು ನಿಮಗೆ ಕ್ಲಾರಿಫಿಕೇಶನ್ ಸಿಕ್ಕಿದೆ ಅಂತ ಅನ್ಕೋತೇನೆ. 28 ಜಿಲ್ಲೆಗಳನ್ನು ತಿಳಿದಿದ್ದಾವೆ ಅಂತ ಅನ್ಕೋತೇನೆ. ಮತ್ತು ಹಿಂದೆ ಯಾವುದೇ ರೀತಿಯ ಕಂತುಗಳು ಪೆಂಡಿಂಗ್ ಉಳಿದಿದ್ರು ಸಹಿತ ನಿಮಗೆ ತಿಳಿದಿದೆ ಅಂತ ಅನ್ಕೋತೇನೆ. ತಿಳಿದಿಲ್ಲ ಅಂದರೂ ಮತ್ತೊಂದು ಸಾರಿ ನೋಡಿ, ಆದರೂ ತಿಳಿಲಿಲ್ಲ ಅಂದರೆ ಮತ್ತೇನಾದರೂ ಕನ್ಫ್ಯೂಷನ್ ಇದ್ದರೆ ನಿಮಗೆ ಹಣ ಬಂದಿಲ್ಲಪ್ಪ ಅಂದರೆ ಕಮೆಂಟಲ್ಲಿ ಹೇಳಿ, ನಾನು ಅಲ್ಲೇ ಸಾಲ್ವ್ ಮಾಡ್ತೇನೆ, ಅಥವಾ ಮತ್ತೊಂದು ವಿಡಿಯೋದಲ್ಲಿ ನಾನು ನಿಮಗೆ ಸಾಲ್ವ್ ಮಾಡಿಕೊಡ್ತೇನೆ. ವೀಕ್ಷಕರೇ, ಈ ಒಂದು ಮಾಹಿತಿ ನಿಮಗೆ ಅರ್ಥ ಆಗಿದ್ದಲ್ಲಿ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬೈ, ಟೇಕ್ ಕೇರ್ ಫ್ರೆಂಡ್ಸ್.